ನಿಮಗೆ ತುಂಬ ಕಾಡಿದಂಥ ಸಿನಿಮಾ ಯಾವುದು ಸರ್?
ಕರಿಯ ಜೋಗಿ.
ಯಾವತ್ತಾದರೂ ಒಂದು ಸಿನಿಮಾ ಕೈ ತಪ್ಪಿದ್ದುಂಟಾ, ಅದು ಮಾಡಬೇಕಿತ್ತು ಮಿಸ್ ಆಯಿತು?
ಅಂದರೆ ವಂಶಿ, ನಮ್ಮ ಅಪ್ಪು ಸಾರ್ದು.
ಪುನೀತ್ ಸರ್ದು. ಹಾಂ, ಎಲ್ಲ ಆದಮೇಲೂ ಕೂಡ ದರ್ಶನ್ ಅವರು ನಿಮಗೊಂದು ಡೇಟ್ ಕೊಡ್ತೀನಿ ಅಂತ ಹೇಳಿರ್ತಾರೆ, ಸಿನಿಮಾ ಮಾಡೋ ಸೀನು ಅಂತ.
ಯಾವ ಮಾಧ್ಯಮ ಹತ್ರನೂ ಹೇಳಿಲ್ಲ. ನನಗೆ ಒಂದು ಆಸೆ ತೋರಿಸಿದ್ದೆ ಅವಾಗ.
ರೆಡಿ ಅಂತೂ ಇದೆ.
ರೆಡಿ ಅಂತ ಇದೆ.
ಪ್ರೇಮ್ ಅವ್ರ ಸಿನಿಮಾ 2 ಸಿನಿಮಾ 3 ಸಿನಿಮಾ ಮಾಡ್ತೀರಿ, ಅದಾದ್ಮೇಲೆ ಅವ್ರು ನಿಮಗೆ ಮತ್ತೆ ಕನೆಕ್ಟ್ ಆಗಲ್ಲ.
ಯಾಕೆಂದರೆ 2 ವರ್ಷ 3 ವರ್ಷ ಒಂದು ಸಿನಿಮಾ ಮಾಡ್ತಿದ್ರು. 2 ವರ್ಷ.
ಇಷ್ಟು ವರ್ಷದ ಸಿನಿಮಾ ಪಯಣದಲ್ಲಿ ನಿಮಗೆ ತುಂಬ ಕಾಡಿದಂಥ ಸಿನಿಮಾ ಯಾವುದು ಸರ್?
ತುಂಬ ಕಾಡಿದ್ದು ಅಂದರೆ ಒಂದು ಕರಿಯ ಜೋಗಿ, ಎರಡೇ ಸಿನಿಮಾ.
ಎರಡೇ ಸಿನಿಮಾ. ಈ ಎರಡು ಸಿನಿಮಾ ನಿಮಗೆ ಬೇರೆ ಥರದ ಲೈಫ್ ಕೊಟ್ಟಿದ್ದು ಅಲ್ವಾ?
ಖಂಡಿತ.
ಇವತ್ತೇನಾದ್ರು ಸೀನು ಅಂತಂದರೆ ಒಂದು ಕರಿಯ ಜೋಗಿ.
ಯಾಕೆಂದರೆ ನನಗೆ ಗೊತ್ತಿರಲಿಲ್ಲ, ನಮ್ಮ ಊರೆಲ್ಲ ಅಜಿತೂರಾಗಿದ್ದರು, ಹೋಗಿದ್ದೆ.
ಹ್ಞೂ ಹ್ಞೂ
ನಮ್ಮ ಮಾವರು ಪೇಪರ್ ತಂದರು,
ಓಕೆ.
ಪಿರಿಯಾಪಟ್ಟಣ ಅಂದ್ಬಿಟ್ಟು ಮೈಸೂರು ಇದರಲ್ಲಿ.
ಹ್ಞೂ
ನಮ್ಮ ಮಾವರು ಪೇಪರ್ ತಂದರು, ಪೇಪರ್ಲಿ ಒಂದು ಆರ್ಟಿಕಲ್ ಬಂದಿದೆ, ನನಗೆ ಗೊತ್ತಿಲ್ಲ ಬಾಸ್.
ಹ್ಞೂ ಹ್ಞೂ ಹ್ಞೂ
ಆ ಇದರಲ್ಲಿ ಕರಿಯ ಸಿನಿಮಾ ಬಗ್ಗೆ ಎಲ್ಲ ಬರೆದಿದ್ದಾರೆ ಮತ್ತು ಫೋಟೋ ಫಸ್ಟ್ ಟೈಮು
ನಿಮ್ಮ ಫೋಟೋ ಹಾಕಿ ಬರೆದಿದ್ದಾರೆ. ಹ್ಞೂ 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 ನೋಡಿ.
ಅದರಲ್ಲಿ ಬೇರೆ ಮೆಕನೈಸ್ ಗೋಲ್ಡ್ಗೆ ಅಂದ್ಬಿಟ್ಟು ಹೋಲ್ಸ್ ಬರ್ದಿದ್ರು ವಿಮರ್ಶೆ.
ಓ ಹೋ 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 ಹ್ಞೂ
ಅಂದರೆ ನನಗಿಂತ ನಮ್ಮ ಫ್ಯಾಮ್ಲಿಗೆ ತುಂಬ ಖುಷಿಯಾಯಿತು.
ಇಂಪ್ಯಾಕ್ಟ್ ಆಯ್ತು ಅದು. ಹೌದು, ಸಾಧನೆ ಮಾಡೋದು.
ನೋಡಿ, ನಾವು ಇಷ್ಟೆಲ್ಲ ಓದಿದ್ವಿ, ಇಷ್ಟೆಲ್ಲ ಮಾಡಿದ್ವಿ, ಒಂದು ಪೇಪರ್ ಬಂದಿಲ್ಲ, ಈ ಸ್ಟೇಜಲ್ಲಿ ಬಂತಲ್ಲ ಪೇಪರ್ಲಿ ಅಂತ.
ಹ್ಞೂ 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 ಹ್ಞೂ
ಅದು ಒಂದು ನಮಗೆ ಮರೆಯಲಾಗದ ಘಟನೆ.
ನಿಮ್ಮ ಕ್ಷೇತ್ರದಲ್ಲಿ ನೀವು ಸಾಧನೆ ಮಾಡಿದ್ರಿ ಅದು.
ಸಾಧನೆ
ಅದೇ ಈಗ ಆಗ ನೀವು ಕಂಡಂಗೆ ಸಿನಿಮಾ ರಂಗ ಹೇಗಿತ್ತು, ಈಗ ನೀವು ನೋಡ್ತಾನೆ ಇದ್ದೀರಿ, ಈಗ ಹೇಗಿದೆ? ಆ ಎರಡೂ ಹೋಲಿಸಿದರೆ
ಹೋಲ್ಸಿದ್ರೆ ಇದು ಒಂದು ಒಂದು ಜಂಬ ಅಂತಲೂ ಹೇಳ್ಕೊಳ್ಳಂಗಿಲ್ಲ ಬಾಸ್.
ಆ ದಿನಗಳೇ ಗೋಲ್ಡನ್ ಡೇಸ್ ಅಂತೆ.
ನಮ್ಮ ಟೈಮು ಒಂಥರ ಗೋಲ್ಡನ್ ಡೇಸ್ ಅಂತಾರಲ್ಲ, ಅದು ಗೋಲ್ಡನ್ ಡೇಸು.
ಡೇಸ್,
ಪ್ರತಿಯೊಬ್ಬರು ಒಂದು ಆರ್ಟಿಸ್ಟ್ ಆಗಲಿ, ಒಂದು ಪ್ರತಿಯೊಂದು ಸಹ ನಟರಾಗಲಿ ಅನ್ಯೂನ್ಯತೆ ಇತ್ತು.
ಅನ್ಯೋನ್ಯತೆ ಇತ್ತು.
ಪ್ರತಿಯೊಬ್ಬರು ಒಂದೊಂದು ಇದಕ್ಕೂ ಫೈಟ್ ಇತ್ತು.
ಹಾಂ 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 ಆರೋಗ್ಯಕರವಾಗಿ.
ನಾನು ಹಿಂಗೆ ಮಾಡಿದ್ರೆ ನೀ ಹಿಂಗೆ ಮಾಡಬೇಕು, ಅವೆಲ್ಲ ಒಂದು ಹೆಲ್ತಿ ಡಿಸ್ಕಸ್ ಇತ್ತು, ಆರೋಗ್ಯಕರವಾಗಿತ್ತು.
ಹ್ಞೂ
ಈಗ ಸ್ವಲ್ಪ ಚೇಂಜ್ ಆಗಿದೆ ಅನಿಸುತ್ತೆ.
ಹ್ಞೂ
ಈಗೆಲ್ಲ ಅಂದರೆ ಸಾಟ್ ಮುಗಿದ ತಕ್ಷಣ ಕ್ಯಾರವನ್ಗೆ ಹೋಗಿರ್ತಾರೆ, ಇಲ್ಲಿ ಅವರು ಆಪೋಸಿಟ್ ಏನು ಮಾಡಿದ್ರು ಏನೂ ಗೊತ್ತಿರಲ್ಲ. ಇಲ್ಲಿ ಬಂದಾಗ ಇವ್ರು ನಾವು ಡೈರೆಕ್ಟ್ ಏನು ಹೇಳ್ಕೊಡ್ತಾರೆ ಅಷ್ಟು ಮಾಡ್ತಾರೆ.
ಗೊತ್ತಿರಲ್ಲ. ಹ್ಞೂ ಹ್ಞೂ ಹ್ಞೂ
ಅದು ತಪ್ಪು. ಕೂತ್ಕೋಬೇಕು.
ಹ್ಞೂ ಹ್ಞೂ
ಒಂದು ಕ್ಯಾರವನ್ಗೆ ಯಾವಾಗ ಹೋಗ್ತಾರೆ ಅಂದರೆ ಒಂದು ಊಟಕ್ಕೆ ಹೋಗ್ತಾರೆ, ಒಂದು ಮೇಕಪ್ ಹೋಗ್ತಾರೆ.
ರೆಸ್ಟು. ಹ್ಞೂ ಸೆಟ್ಟಲ್ಲಿರಬೇಕು.
ಬಿಟ್ಟರೆ ಸೊ ಪ್ಯಾಕಪ್ ಆಗೋರ್ಗೂ ಕ್ಯಾಮ್ರಾ ಹತ್ರ ಕೂತ್ಕೊಂಡ್ರೆ ಆಗ ಆಪೋಸಿಟ್ ಏನು ಮಾಡ್ತಾ ಇರ್ತಾರೆ, ನಾನು ಏನು ಅದಕ್ಕೆ ಕೌಂಟ್ರ್ ಕೊಡ್ಬೋದು, ಅದು ಗೊತ್ತಾಗುತ್ತೆ.
ಹ್ಞೂ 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 ಈಗೆಲ್ಲ ಒಂದು ಸಿನಿಮಾ ಆದ ತಕ್ಷಣ ಏನೋ ಆಗಿಬಿಟ್ಟಿರ್ತಾರಲ್ಲ.
ಏನೂ ಆಗಿರುತ್ತೆ.
ಓಕೆ. ನಿಮ್ಮ ಈ ಲೈಫಲ್ಲಿ ಇಷ್ಟು ದಿನಗಳ ಸಿನಿಮಾ ರಂಗದ ಲೈಫಲ್ಲಿ ಯಾವತ್ತಾದರೂ ಒಂದು ಸಿನಿಮಾ ಕೈ ತಪ್ಪಿದ್ದುಂಟಾ, ಅದು ಮಾಡಬೇಕಿತ್ತು ಮಿಸ್ ಆಯಿತು?
ಖಂಡಿತ ಇದೆ ಆ ಥರ ಒಂದು. ಅಂದರೆ ವಂಶಿ ನಮ್ಮ ಅಪ್ಪು ಸಾರ್ದು.
ಪುನೀತ್ ಸರ್ದು. ಹಾಂ ಹಾಂ.
ಮನೇಲೆಲ್ಲ ಓಕೆ ಆಗುತ್ತೆ, ಅಕ್ಕೋರೆಲ್ಲ ಓಕೆ ಆಗುತ್ತೆ.
ಹ್ಞೂ.
ಶಿವಣ್ಣ ಇಲ್ಲ ಸೀನುನೇ ಮಾಡಬೇಕು ಅಂತ ಇದಾಗುತ್ತೆ.
ಮಾಡಬೇಕಂತ. ಹಾಂ.
ನನಗೆ ಶಿವಣ್ಣನಿಂದ ಫೋನ್ ಬರುತ್ತೆ, ಸೀನು ಹಿಂಗಾಗಿದೆ, ಮನೇಲಿ ಫಿಕ್ಸ್ ಆಗಿದೆ, ವಂಶಿ ನೀನೇ ಮಾಡ್ಬಿಡಮ್ಮ ಅಂತಾರೆ.
ಹ್ಞೂ, ನೀನೇ ಮಾಡಿಬಿಡು. ವಾವ್.
ಅಷ್ಟಾಗ ಆಮೇಲೆ ಪ್ರೊಡಕ್ಷನ್ ಮ್ಯಾನೇಜರ್ ನಮ್ಮ ಚನ್ನಣ್ಣನು ಫೋನ್ ಮಾಡಿ ಹೇಳ್ತಾರೆ, ಹಿಂಗಾಗಿದೆ, ಹಿಂಗೆ ಬಂದು ಅಡ್ವಾನ್ಸ್ ತಗೊಬಿಡಮ್ಮ ಅಂತಾರೆ.
ಚೆನ್ನಣ್ಣ. ಹ್ಞೂ ಹ್ಞೂ ಹ್ಞೂ.
ನನಗೆ ಬೇರೆ ಸಿನಿಮಾ ಇರುತ್ತೆ, ಅಲ್ಲಿ ಡೈರೆಕ್ಟ್ರು ಫಸ್ಟ್ ಟೈಮು, ಅವರು ಫಸ್ಟ್ ಹೊಸ್ದಾಗಿ ಡೈರೆಕ್ಷನ್ ಮಾಡ್ತಾಯಿದ್ದಾರೆ, ಅಣ್ಣ ನೀವು ಹೋಗ್ಬಿಟ್ರೆ ಹೆಂಗೆ, ನಿಮ್ಮನ್ನೇ ಇದು ಮಾಡ್ಕೊಂಡಿದ್ದೀವಿ ಅಂತ.
ಅಯ್ಯೋ. ಹ್ಞೂ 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 ಹ್ಞೂ.
ಆ ಒಂದು ಫ್ರೆಂಡ್ಶಿಪ್ ಇದ್ರಲ್ಲಿ ನಾನೇನು ಮಾಡ್ತೀನಿ, ಅಪ್ಪು ಸರ್ ಸಿನಿಮಾನ ಬಿಟ್ಬಿಡ್ತೀನಿ.
ಇದು ಬದ್ಧತೆ.
ಇವತ್ತು ನನ್ನ ಒಂದು ಬದ್ಧತೆ.
ಇದು ಬದ್ಧತೆ ಅಂದರೆ ಅಲ್ಲಿ ಕಮಿಟ್ಮೆಂಟ್, ನಾವು ಮಾತು ಕೊಟ್ಟಿದ್ದೀವಿ ಹೊಸಬ್ರು ಸಿನಿಮಾ ಅಂತೇಳಿ, ಸ್ಟಾರ್ ಸಿನಿಮಾ.
ಇಲ್ಲಿ ಮಾತು ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾಯಿದ್ದಾರೆ, ನಾನು ಬಿಟ್ಟೋಗಂಗಿಲ್ಲ.
ಹ್ಞೂ. ಹಾಂ.
ಕೊನೆಗೆ ಶಿವಣ್ಣನೂ ಹೇಳ್ತಾರೆ, ಇಲ್ಲಮ್ಮ ಅಲ್ಲಿ ಯಾರನ್ನ ಬೇರೆ ಕ್ಯಾಮ್ರಾಮನ್ ಇದು ಮಾಡಿ ನೀನು ಇದು ಮಾಡಮ್ಮ ಅಂತಾರೆ.
ಇದು ಮಾಡೋದು. ಹಾಂ.
ಶಿವಣ್ಣನೂ ಪಾಪ ಸಪೋರ್ಟ್ ಮಾಡ್ತಾರೆ, ಬಟ್ ನಾನು ಡೈರೆಕ್ಟ್ರನ್ನ ಬಿಟ್ಟು ಹೋಗಲ್ಲ, ಪರವಾಗಿಲ್ಲ ಇದಾಗಲಿ ಅಂತ.
ಅದೇ. ಹ್ಞೂ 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 ಹ್ಞೂ
ಅದೊಂದು ನನಗೆ ಕೊರತೆ ಇತ್ತು. ಅದನ್ನೇ ಅಪ್ಪು ಸರೇ ಒಂದು ಸಲ ಇದು ಮಾಡ್ತಾರೆ. ಒಂದು ಬಾಂಬೆ ಅನ್ನೋ ಒಂದು ಮೊಬೈಲ್ ಆ್ಯಡ್ ಬರುತ್ತೆ.
ಹ್ಞೂ ಹ್ಞೂ
ಆ್ಯಡ್ ಬಂದಾಗ ಅಲ್ಲಿ ಇಬ್ಬರು, ಇಲ್ಲಿ ಕರ್ನಾಟಕದಲ್ಲಿ ಇಬ್ಬರು ಕ್ಯಾಮ್ರಾಮನ್ ಫಿಕ್ಸ್ ಮಾಡ್ತಾರೆ, ನಾನೊಬ್ಬರು ಮತ್ತು ಇನ್ನೊಬ್ಬರು.
ಹ್ಞೂ ಹ್ಞೂ
ಕೊನೆಗೆ ಅಪ್ಪು ಸರ್ ನನ್ನ ಸೆಲೆಕ್ಟ್ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಒನ್ ಡೇ ಶೂಟಿಂಗು, ನನಗದೊಂದು ಖುಷಿ ಇದೆ. ಒಂದು ಮೊಬೈಲ್ ಆ್ಯಡ್ ಮಾಡ್ಕೊಡ್ತೀನಿ ಅಪ್ಪು ಸರ್ದು, ಒಂದು ಒಳ್ಳೆ ಪೇಮೆಂಟ್ ಕೊಡಿಸ್ತಾರೆ, ಒಂದೇ ದಿನಕ್ಕೆ ಒಂದು ಒಳ್ಳೆ ಪೇಮೆಂಟ್ ಕೊಡಿಸ್ತಾರೆ.
ಖುಷಿ. ಹಾಂ ಹಾಂ ಹಾಂ. ಆಯ್ತು ಸರ್. ಹ್ಞೂ ಹ್ಞೂ ಹ್ಞೂ.
ಒಂದು ನಾವೊಂದೇನು Kannada cinema ಮಾಡೋ ಅಷ್ಟು ಪೇಮೆಂಟ್ ಒಂದೇ ದಿನದಲ್ಲಿ ಕೊಡಿಸ್ತಾರೆ ನನಗೆ.
ಅಪ್ಪು ಸರ್. ವಾವ್. ಹ್ಞೂ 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 ಹ್ಞೂ.
ಅವ್ರಿಗೊಂದು ಆಸೆ ಇತ್ತು, ನೆಕ್ಸ್ಟ್ ಮಾಡೋಣ ಅಂತ ಅಪ್ಪು ಸರು ಹೇಳ್ತಾಯಿದ್ರು, ಮಾಡೋಣ ಮಾಡ್ತಾ.
ಸಿನಿಮಾ ಮಾಡೋಣ. ಹ್ಞೂ ಹ್ಞೂ
ಆಮೇಲೆ ಸಿಕ್ಕಿದಾಗೆಲ್ಲ ಕೇಳ್ತಿದ್ರು, ಏನಾರು ಎಲ್ಪ್ ತಗೊಳಮ್ಮ ಎಲ್ಪ್ ತಗೊಳಮ್ಮ ಅಂತಿದ್ರು.
ಹ್ಞೂ.
ಒಂದು
ಬಟ್ ಇನ್ನೇ ಅದು ನೀವು ಕೆಲಸ ಬಿಟ್ಟರೆ ಏನೋ ಯಾರ ಹತ್ರ ಇನ್ನೂ ತೊಗೊಂಡಿಲ್ವಲ್ಲ ಪಾಪ ಇಂಡಸ್ಟ್ರಿಯಲ್ಲಿ.
ಏನು ಸೊ
ಎಸ್. ಆಮೇಲೆ ಆರಂಭದ ದಿನಗಳಲ್ಲಿ ಅಣಜಿ ನಾಗರಾಜು ನಿಮ್ಮ ಸ್ನೇಹ ಭಾಳ. ಅಣಜಿ ನಾಗರಾಜು ನೀವು ಒಂಥರ ಒಂದು ನಾಣ್ಯದ ಎರಡು ಮುಖಗಳ ಥರ ಇದ್ರಿ.
ಮುಖಗಳು
ಈಗ ನೀವಾಗಲಿ, ದರ್ಶನ್ ಸರ್ ಆಗಲಿ, ಅಣಜಿ ಆಗಲಿ, ಎಲ್ಲರ ಜೊತೆಗಿದ್ದಂಥವ್ರು.
ಹೌದು ಹೌದು.
ಅಣಜಿ ಅವರ ಸ್ನೇಹ ನಿಮ್ಮದು ಹೆಂಗೆ, ಬಾಂಡಿಂಗ್ ಹೆಂಗೆ ಬೆಳೀತು ಅಂತ?
ಮತ್ತು ನಾನು ಮೈಸೂರಿಂದ ಬೆಂಗಳೂರಿಗೆ ಬಂದಾಗ ಫಸ್ಟ್ ಫ್ರೆಂಡು ಬೆಂಗಳೂರಲ್ಲಿ ನನಗೆ ಅಣ್ಜಿ ನಾಗರಾಜು.
ಹ್ಞೂ. ಓಕೆ.
ಅದಾದಮೇಲೆ ಎಲ್ಲಿ ಸ್ಟೇ ಆಗೋದು, ನಾವು ಆಫೀಸಲ್ಲಿ ಮಲಗ್ತಿದ್ದೋ ಇಲ್ಲ ಜನ್ರೇಟ್ರಲ್ಲಿ ಮಲಗ್ತಿದ್ದೋ, ಬೇಡ ಇಬ್ಬರೇ ಸೇರಿ ಒಂದು ರೂಮ್ ಮಾಡೋಣ ಅಂತ ನಾವು ಒಂದು ರೂಮ್ ಮಾಡ್ತೀವಿ.
ಹ್ಞೂ ಹ್ಞೂ
ಅಲ್ಲಿಂದ ಇವತ್ತು ರೂಮ್ಮೇಟ್ ಆಗ್ತೀವಿ.
ಹ್ಞೂ
ರೂಮ್ಮೇಟಾಗಿ ಯೂನಿಟಲ್ಲಿ ಇರ್ತೀವಿ. ಅದಾದಮೇಲೆ ಅವ್ರು ಕ್ಯಾಮ್ರಾಮೆನ್ ಆಗ್ತಾರೆ.
ಹ್ಞೂ ಹ್ಞೂ.
ಕ್ಯಾಮ್ರಾಮೆನ್ ಆದಮೇಲೆ ನೀನು ನನ್ನ ಅಸಿಸ್ಟೆಂಟಾಗಿ ಬಂದ್ಬಿಡು ಅಂತ ಅಲೋಯಮ್ಮ ಸಿನಿಮಾಗೆ ಕ್ಯಾಮ್ರಾಮೆನ್ ಆಗ್ತಾರೆ.
ಹಲೋ ಇಮ್ಮ, ಏರ್ ಬಾಬು.
ಹಾಂ, AR Babu ಅವ್ರದ್ದು.
ಹ್ಞೂ
ಆಮೇಲೆ ನಾನೇನು ಮಾಡ್ತೀನಿ, ಅಪ್ಪು ಸರ್ ಹತ್ರ ಹೋಗಿ ಹೇಳ್ತೀನಿ, ಸರಿ ಈ ಥರ ಕ್ಯಾಮ್ರಾಮೆನ್ ಅಸಿಸ್ಟೆಂಟಾಗಿ ಹೋಗ್ತೀನಿ ಈ ಥರ ಅಣ್ಜಿ ನಾಗರಾಜ್ ಜೊತೆ ಅಂದಾಗ ಅಪ್ಪು ಸರ್ ಒಂದೇ ಒಂದು ಮಾತು ಹೇಳ್ತಾರೆ, ಏ ಖುಷಿಯಮ್ಮ, ಯಾಕಂದರೆ ನೆಕ್ಸ್ಟ್ ಸ್ಟೆಪ್ ಹತ್ತುತ್ತಾ ಇದೆಯಾ, ಹೋಗಿ ವರ್ಕ್ ಮಾಡು, ಬಟ್ ನಿನಗೆ ಯಾವತ್ತಿರೂ ನಮ್ಮ ಆಫೀಸಲ್ಲಿ ಒಂದು ಸೀಟ್ ನಿನಗೆ ಇರುತ್ತೆ, ನೀನು ಯಾವಾಗ ಬೇಕಾದ್ರೂ ಬಂದು ನಮ್ಮ ಆಫೀಸಲ್ಲಿ ನೀನು ಕೆಲಸ ಮಾಡ್ಬೋದು ಅಂದ್ಬಿಟ್ಟು ಖುಷಿಯಾಗಿ ಕಳಿಸ್ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಗುಡ್. ಇರುತ್ತೆ. ಹ್ಞೂ
ಅಲ್ಲೋದ್ಮೇಲೆ ನಾನು ಅಣ್ಜಿ ಜೊತೆ ತುಂಬ ಸಿನಿಮಾಗೆ ನಾನು ಅವ್ರ ಅಸಿಸ್ಟೆಂಟಾಗಿ ಒಂದು 20-25 ಸಿನಿಮಾಗೆ ಅಸಿಸ್ಟೆಂಟಾಗಿ ಮಾಡ್ತೀನಿ.
ಹ್ಞೂ ಹ್ಞೂ.
ಮತ್ತು ನಾವು ದರ್ಶನ್ ಸಾರು, ಅಣ್ಜಿ ಎಲ್ಲ ಒಂದು ಸರ್ಕಲ್ಲು.
ಸರ್ಕಲ್ಲು. ಹ್ಞೂ. ಆಮೇಲೆ ಅಣಜಿ ಅವರಿಗೆ ದರ್ಶನ್ ಅವರು ಡೇಟು ಕೊಡ್ತಾರೆ, ಒಂದು ಸಿನಿಮಾನೂ ಮಾಡ್ತಾರೆ, ಶಾಸ್ತ್ರಿ ಅಂತ ಸಿನಿಮಾ.
ಹೌದು ಹೌದು ಮಾಡ್ತಾರೆ ಶಾಸ್ತ್ರಿ.
ಆ ಸಿನಿಮಾಗೂ ನೀವು ಕೆಲಸ ಮಾಡಿರ್ತೀರಿ ಜೊತೆಗೆ.
ಇಲ್ಲ, ಅದೊಂದು ಸಿನಿಮಾ ನಾನು ಮಾಡೋಕ್ಕಾಗಲ್ಲ, ಆ ಟೈಮಲ್ಲೇ ನನ್ನ ಜೋಗಿ ನಡೀತಾ ಇರುತ್ತೆ, ಅದಾಗುತ್ತೆ.
ಹಾಂ, ಆ ಟೈಮಲ್ಲಿ ಜೋಗಿ. ಹಾಂ
ಆಮೇಲೆ ಎರಡನೇ ಸಿನಿಮಾ ಬಂದು ಸ್ನೇಹ ಪ್ರೀತಿನ, ಅದನ್ನು ನಾನು ವರ್ಕ್ ಮಾಡಿಕೊಡ್ತೀನಿ.
ಹಾಂ. ಹ್ಞೂ, ಜೊತೆಗೆ.
ಮೈಸೂರು ಎಪಿಸೋಡು, ಲಲಿತ್ಮಹಲ್ ಎಪಿಸೋಡ್ ಎಲ್ಲ ನಾನು ಫುಲ್ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಎಸ್, ಎಲ್ಲ ಆದಮೇಲೂ ಕೂಡ ದರ್ಶನ್ ಅವರು ನಿಮಗೊಂದು ಡೇಟ್ ಕೊಡ್ತೀನಿ ಅಂತ ಹೇಳಿರ್ತಾರೆ, ಸಿನಿಮಾ ಮಾಡೋ ಸೀನು ಅಂತ. ಅದು ಎಲ್ಲಿಗೆ ಬಂತು ಸರ್?
ಹ್ಞೂ ನಿಮ್ಗೆ ಯಾರು ಹೇಳಿದ್ದು ಸರ್ ಇದು?
ಅದು ತಯಾರಿ ನಡೆದಿತ್ತು ಆ್ಯಕ್ಚುಲಿ? ನನಗೆ ಗೊತ್ತು, ಒಂದು ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಿಂಗೆ ಮಾತುಕತೆ ಆಡಬೇಕಾದ್ರೆ ಹೇಳಿದರು ಅವರು.
ಹ್ಞೂ ಹ್ಞೂ ಯಾರು ದರ್ಶನ್ ಸರ್ ಹೇಳಿದ್ದ?
ಒಂದು ಹೌದೌದು, ಮಾತಾಡುವಾಗ ಎಲ್ಲ ಹೇಳಿದರು ಒಂದಿಷ್ಟು.
ಹಾಂ ಹಾಂ
ಇಲ್ಲ ನೆಕ್ಸ್ಟ್ ಯಾವ ಸಿನಿಮಾ ಇದ್ದಾವೆ ಅಂತ ಹೇಳಿದಾಗ ಒಂದಿಷ್ಟು ಜನಗಳದ್ದು ಹೆಸರು ಹೇಳಿದರು.
ಹಾಂ
ಆವಾಗ ನಿಮ್ಮ ಹೆಸರು ಕೂಡ ಬಂದಿತ್ತು, ಸೀನು, MR Seenu ಅವರಿಗೆ ಒಂದು ಸಿನಿಮಾ ಮಾಡಿಕೊಡ್ಬೇಕು ಅಂತ.
ಹಾಂ
ಸೊ ಅದ್ರ ಬಗ್ಗೆ ಇಲ್ಲಿ ನಿಮ್ಮ ಹತ್ರ ಡಿಸ್ಕಷನ್ ಮಾಡಿದ್ರು ಸರ್?
ಫಸ್ಟು ಹಾಗೆ ಈಗ ನಾನು ಯಾವ ಮಾಧ್ಯಮ ಹತ್ರನೂ ಹೇಳಿಲ್ಲ ಬಸ್, ಅದು ನಮ್ಮ ಒಳಗಿತ್ತು.
ಹಾಂ ಸರ್. ಹಾಂ
ನನಗೆ ಒಂದು ಆಸೆ ತೋರಿಸಿದ್ದೆ ಅವರು, ಪ್ರೊಡಕ್ಷನ್ನು ಮಾಡುವ ಸೀನು, ಇನ್ನೂ ಎಷ್ಟು ಅಂತ ಕಷ್ಟ ಬೀಳ್ತೀಯ, ನಾನು ಡೇಟ್ ಕೊಡ್ತೀನಿ, ಫ್ರೀ ಡೇಟ್ ಮಾಡು ಮಾಡು ಅಂತ ನನಗೆ ಯಾವ ಅಂದರೆ ಈಗಲ್ಲ, ನನಗೆ ಕಲಾಸಿಪಾಳ್ಯದಿಂದನೇ ಹೇಳಿದ್ರು.
ಹಾಂ, ಸಿನಿಮಾ ಮಾಡು. ಹ್ಞೂ ಹ್ಞೂ ಓಕೆ, ಹಾಂ ಹಾಂ ಹಾಂ, ಮಾಡು ಅಂತ.
ತುಂಬ ವರ್ಷದಿಂದನೇ ಒಂದು ಡೇಟ್ ನಿನಗೋಸ್ಕರ ಒಂದು ಡೇಟ್ ಇದೆ, ಮಾಡು ಮಾಡು ಅಂತ.
ಸೂಪರ್. ಹ್ಞೂ,
ಬಟ್ ನಾನು ಕ್ಯಾಮ್ರಾಮನ್ ಆಗಿ ಬ್ಯುಸಿಯಾಗಿದೆ, ಆಗಲಿಲ್ಲ.
ಬ್ಯುಸಿಯಾಗಿದ್ದೆ. ಹ್ಞೂ
ಕೊನೆಗೆಲ್ಲ ಒಂದು ಇದಾದಮೇಲೆ ನನಗೂ ಅನಿಸ್ತು, ಸಾಕು ಪ್ರೊಡಕ್ಷನ್ ಮಾಡೋಣ ಅಂದ್ಬಿಟ್ಟು.
ಹ್ಞೂ, ಮಾಡೋಣ. ಹ್ಞೂ,
ಆಯಿತು ಅಂದ್ಬಿಟ್ಟು ಅವ್ರ ಹತ್ರ ಅಲ್ಲ, ಆ ಥರ 2 ನಿಮಿಷ ಯೋಚನೆ ಮಾಡಿಲ್ಲ. ನಾನು ಯಾವತ್ತು ಹೇಳಿದೆ, ಪ್ರಿಪೇರ್ ಆಗುವ ಡ್ಯೂ ನೆಕ್ಸ್ಟ್ ಡೇ ನಿನಗೆ ಅಂತ ಹೇಳಿದ್ರು.
ವಾವ್. ಹ್ಞೂ ಹ್ಞೂ,
ಬಟ್ ಇದರಲ್ಲಿ ಸ್ವಲ್ಪ ಈ ಕೋವಿಡ್ ಎಲ್ಲ ಸ್ಟಾರ್ಟ್ ಆಯಿತು, ಆಮೇಲೆ ಸ್ವಲ್ಪ ಸಮಥಿಂಗ್ ಪ್ರಾಬ್ಲಮ್ ಆಯಿತು, ಅದರಿಂದ ಸ್ವಲ್ಪ ನಮ್ಮದು ಮುಂದೆ ಹೋಗಿದೆ.
ಕೋವಿಡ್ ಸ್ಟಾರ್ಟ್ ಆಯಿತು. ಹ್ಞೂ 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 ಹ್ಞೂ,
ಅಂದರೆ ಎಷ್ಟೋ ಒಂದು ಸಿನಿಮಾ ಆಗಿರೋದು, ಬಸ್ ಪ್ರೊಡಕ್ಷನ್ ಆಗಿರೋದು ರೆಡಿ ಅಂತೂ ಇದೆ.
ಒಟ್ಟು ರೆಡಿ ಅಂತೂ ಇದೆ. ಈಗ ಅವರೆಲ್ಲ ಸಮಸ್ಯೆಗಳಿಂದ ಹೊರಗೆ ಬಂದೆಲ್ಲ ಆದಮೇಲೆ ಸಿನಿಮಾ ಅಂತೂ ಮಾಡೋದು ನಿಜ.
ಖಂಡಿತ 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 ನಮ್ಮದು ರೆಡಿ ಇದೆ.
ನೀವು ರೆಡಿ ಇದ್ದೀರಿ? ಎಸ್. ನಾನು ತುಂಬ ಲಾಂಗ್ ಟೈಮು ಒಂದು ಸಿನಿಮಾ ಮಾಡಬೇಕು ಅಂತಂದಾಗ ಅದಕ್ಕೆ ತಯಾರಿನೇ ದೊಡ್ಡದಿರುತ್ತೆ.
ಹೌದು ಹೌದು,
ಸೊ ಈಗ ಆಲ್ರೆಡಿ ನೀವು ಒಂದಿಷ್ಟು ತಯಾರಿಗಳು ಮಾಡ್ಕೊಂಡು ರೆಡಿ ಇದ್ದೀರಿ.
ರೆಡಿ ಇದೆ ಬಸ್.
ಬಂದಾಗ ಹೋಗಿ ಮಾತಾಡಿ ಎಸ್ ಅಂದರೆ ಹೋಗೋದು ಆನ್ ಫ್ಲೋರು.
ಎಸ್ ಅಂದರೆ ದಯವಿಟ್ಟು ಹೌದು.
ಓಕೆ ಓಕೆ. ಅಂದರೆ ಪ್ರೊಡಕ್ಷನ್ ಜೊತೆ ಕ್ಯಾಮ್ರಾ ನಡೀತೀರಾ ಹೇಗೆ ಅಂತ ಸೀನವರು, ಅಥವಾ ಹೊಸಬ್ರಿಗೆ ಯಾರಿಗಾರು ಅವಕಾಶ ಕೊಡ್ತೀರಾ ಅಂತ?
ಇಲ್ಲ ಬಸ್, ಇಲ್ಲ ಇಲ್ಲ, ಈಗ ಹೊಸ ನೀವು ಹೇಳ್ದಂಗೆ ಹೊಸಬ್ರಿಗೆ ಅವಕಾಶ ಕೊಡೋಣ ಅಂತ ಅದು ದರ್ಶನ್ ಸರ್ ಹೇಳಿದ್ದು.
ಹ್ಞೂ
ಯಾಕೆಂದರೆ ಈಗ ನೀನು ಕೇಳಿದ್ರು ಕ್ಯಾಮ್ರಾಮನ್ ಯಾರು ಅಂದರು, ಈಗ ನಾವು ಬಿಟ್ಕೊಡೋಕ್ಕಾಗಲ್ಲ, ನಾನೇ ಕ್ಯಾಮ್ರಾಮನ್ ಅಂದೆ.
ಹ್ಞೂ, ಕರೆಕ್ಟ್.
ಈಗ ಒಂದು ಪ್ರೊಡ್ಯೂಸರ್ ಆಗಿರ್ತೀಯ, ಒಂದು ಕ್ಯಾಮ್ರಾಮನ್ ಆಗಿ ಮಾಡ್ತೀಯ, ಬಟ್ ಎರಡು ಕಡೆನೂ ಇದು ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ,
ಈಗ ನೀನೊಂದು ಫ್ರೇಮಿಂಗು ಇದು ಮಾಡಬೇಕಾದ್ರೆ ನಿನಗೆಲ್ಲೋ ಮೈಂಡ್ ಬೇರೆ ಕಡೆ ಇರುತ್ತೆ, ದುಡ್ಡು ತರಬೇಕು, ಇಲ್ಲ ಅವ್ರಿಗೆ ಇದು ಮಾಡಬೇಕು, ಡೇಟ್ ತರಬೇಕು, ಲೊಕೇಶನ್ ನೋಡಬೇಕು ಅಂತ.
ನಿಜ, ಹೌದು ಹೌದು. ಹ್ಞೂ
ಅದಕ್ಕೆ ನೀನು ಪ್ರೊಡ್ಯೂಸರ್ ಆಗಿರೋ, ಒಳ್ಳೆ ಕ್ಯಾಮ್ರಾಮನ್ ಹಾಕ್ಬಿಡು ಅಂದರು.
ಹ್ಞೂ ಹ್ಞೂ ಹ್ಞೂ, ಹೌದು.
ಓಕೆ, ಒಳ್ಳೆಯದೇ ನಮಗೂ. ಈಗ ಒಂದು ಕ್ಯಾಮ್ರಾಮನ್, ಒಂದು ಒಳ್ಳೆ ಕ್ಯಾಮ್ರಾಮನ್ ಇದು ಮಾಡಿ ನಾವೊಂದು ಪ್ರೊಡಕ್ಷನ್ ನೋಡ್ಕೊಂಡು ಆರಾಮಾಗಿರ್ಬೋದು.
ಹ್ಞೂ
ಪ್ರೊಡ್ಯೂಸರ್ ಥರ ಇರು ನೀನು ಅಂತಲೇ ಹೇಳಿದ್ರು.
ಅಂತ ಹೇಳಿದರು. ಹ್ಞೂ ಹ್ಞೂ ಹ್ಞೂ, ಒಟ್ಟು ಲೈನಪ್ಪಲ್ಲಿ ನಿಮ್ಮದು ಒಂದು ಇದೆ ಈಗ ಲೈನಲ್ಲಿ.
ಇದೆ ಇದೆ ಇದೆ.
Yes sir.
ನಾನು ಯಾವ ಮಾಧ್ಯಮ ಹತ್ರನೂ ಹೇಳಿಲ್ಲ.
ಏ ಒಳ್ಳೇದಾಯ್ತು ಸರ್, ಒಂದು ಎಕ್ಸ್ಕ್ಲೂಸಿವ್ ನ್ಯೂಸ್ ಕೊಟ್ಟರು ನಮ್ಮ ಸೀನವರು.
ಹ್ಞೂ ಹ್ಞೂ
ದರ್ಶನ್ ಅವರು ಒಂದು ಫ್ರೀ ಡೇಟ್ ಕೊಟ್ಟಿದ್ದಾರೆ. ಸೊ ಅವರು ಸಮಸ್ಯೆಗಳನ್ನೆಲ್ಲ ಮುಗಿಸ್ಕೊಂಡು ಬಂದಾದ ನಂತರ ಖಂಡಿತವಾಗಿಯೂ MR Seenu producer ಆಗ್ತಾರೆ, ಅದು ಖುಷಿ. ಯಾಕಂದರೆ ಒಬ್ಬ ಸ್ಟಾರ್ನ ಸಿನಿಮಾನ ನಿರ್ಮಾಣ ಮಾಡೋದಿದೆಯಲ್ಲ, ಅದು ದೊಡ್ಡ ಸಾಹಸ ಸರ್, ಸುಮ್ಮನೆ ಅಲ್ಲ. ಆಮೇಲೆ ದರ್ಶನ್ ಅಂತವ್ರು ನಿಮಗೆ ಡೇಟ್ ಕೊಡ್ತೀನಿ ಅಂತಂದ್ರೆ ಸುಮ್ಮನೆ ಅಲ್ಲ, ನಿಮ್ಮ ಅವರ ಸ್ನೇಹ, ಇಷ್ಟು ವರ್ಷದ ಒಡನಾಟ, ಆ ಒಂದು ಪ್ರೀತಿ ಇರುತ್ತೆ.
ಹೌದು ಸರ್, ಹೌದು ಸರ್,
ಸೊ ಹಂಗಾಗಿ ಅವರು ಯಾವತ್ತೂ ಸ್ನೇಹಜೀವಿ ದರ್ಶನ್ ಅವರು. ಹಾಗಾಗಿ ನಿಮ್ಮನ್ನು ತುಂಬ ಹಚ್ಕೊಂಡವರು ಕೂಡ ಅವರು.
ಖಂಡಿತ ಸ್ನೇಹಿತರು.
ಯಾಕಂದರೆ ನೀವು ಹೋಗೋ ಬರೋ ಸ್ನೇಹಿತರು ಆಗಿದ್ದನ್ನು ನೋಡೋದ್ರಿಂದ ಅದೊಂದು ಅಪರ್ಚುನಿಟಿ ನಿಮಗೆ ಸಿಕ್ಕಿದೆ.
ಹೌದು
ಒಳ್ಳೆ ಸಿನಿಮಾ ಮಾಡಿ ಅಂತ ಹೇಳ್ತಾ, ಈ ನಡುವೆ ಪ್ರೇಮ್ ಅವ್ರ ಸಿನಿಮಾ 2 ಸಿನಿಮಾ 3 ಸಿನಿಮಾ ಮಾಡ್ತೀರಿ, ಅದಾದಮೇಲೆ ಅವ್ರು ನಿಮಗೆ ಮತ್ತೆ ಕನೆಕ್ಟ್ ಆಗಲ್ಲ
thank you, thank you boss. ಟೋಟಲ್ ನಾನು 4 ಸಿನಿಮಾ ಮಾಡ್ತೀನಿ ಅವ್ರ ಜೊತೆನೇ.
ಅವ್ರ ಜೊತೆ 4 ಸಿನಿಮಾ. ಹ್ಞೂ
ಕರಿಯ, ಎಕ್ಸ್ಕ್ಯೂಸ್ ಮೀ, ಜೋಗಿ, ಪ್ರೀತಿಯ ಮೇಲೆ ಮಾಡಿದ್ಮೇಲೆ ನಾನೇ ಪ್ರೇಮ್ಗೆ ಹೇಳ್ತೀನಿ, ಪಾಪ ಪ್ರೇಮ್ದು ಇದರಲ್ಲಿ ಏನೂ ತಪ್ಪಿಲ್ಲ.
ಹಾಂ. ಹ್ಞೂ ಹ್ಞೂ
ಮೊನ್ನೆನೂ ಸೆಟ್ಗೆ ಹೋದಾಗ ಅದೇ ಹೇಳ್ದ, ನನ್ನ ಬಿಟ್ಟು ಯಾಕೆ ನಮ್ಮ ಸೀನು ಯಾಕೆ ನನ್ನ ಬಿಟ್ಟು ಹೋದ ಅಂತ ನನಗೆ ಇವತ್ತಿಗೂ ಅರ್ಥ ಆಗಿಲ್ಲ ಅಂತ.
ಹ್ಞೂ ಹೋಗ್ತೀಯಾ? ಹ್ಞೂ ಹ್ಞೂ
ಬಟ್ ನಾನೇ ಹೊರಗೆ ಬಂದಿದ್ದು. ಯಾಕೆಂದರೆ 2 ವರ್ಷ 3 ವರ್ಷ ಒಂದು ಸಿನಿಮಾ ಮಾಡ್ತಿದ್ರು. ನಾನು ಯಾಕೆ 2 ವರ್ಷ 3 ವರ್ಷ ಅಂದರೆ ಅಂತ ಒಂದು ಸಲ ಪರ್ಸ್ನಲಾಗೇ ಹೇಳ್ದೆ, ಇಲ್ಲ ಬಾಸ್, ಈಗ ಇಂಡಸ್ಟ್ರಿಲಿ ಅಂದರೆ ಪ್ರೇಮ್ ಅಂದರೆ ಸೀನು, ಸೀನು ಅಂದರೆ ಪ್ರೇಮ್ ಆಗಿದೆ.
<laughs> 3 ವರ್ಷಕ್ಕೆ ಒಂದು ಸಿನಿಮಾ ಹ್ಞೂ ಹೇಳ್ಬಿಟ್ರಿ, ಇಲ್ಲಪ್ಪ ಆಗಲ್ಲ. ಹ್ಞೂ ಕರೆಕ್ಟ್.
ಈಗ ನನಗೂ ಬೇರೆ ಬೇರೆ ಡೈರೆಕ್ಟರ್ಗಳ ಜೊತೆ ಕೆಲಸ ಮಾಡಬೇಕು ಅಂತ ಆಸೆ ಇದೆ, ನೀನು ಬೇರೆ ಬೇರೆ ಕ್ಯಾಮ್ರಾಮನ್ ಜೊತೆ ಕೆಲಸ ಮಾಡು ಅಂದ್ಬಿಟ್ಟು ನಾನಾಗಿ ನಾನೇ ಹೇಳಿ ಬಂದೆ.
ಕೆಲಸ ಮಾಡು.
ಬಟ್ ಒಂದು ತಿಂಗಳು ಅವ್ನು ನಂಬಿರಲಿಲ್ಲ, ಪ್ರೇಮು ನಂಬಿರಲಿಲ್ಲ.
ಹ್ಞೂ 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 ಹ್ಞೂ
ರಾಜ್ ಸಿನಿಮಾ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಮೇಲೆ ಯಾಕೆ ಫೋನ್ ಮಾಡಿದ್ರು, ಯಾಕೆ ಬರ್ತಾ ಇಲ್ಲ ಆಫೀಸ್ಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇಲ್ಲ, ನಾನು ಈ ಥರ ಬೇರೆ ಸಿನಿಮಾ ಮಾಡ್ತಾಯಿದ್ದೀನಿ.
ಹ್ಞೂ
ಏ ನಮ್ಮ ಸ್ಟಾರ್ಟ್ ಆಗ್ಬಿಡುತ್ತೆ, ಬಂದ್ಬಿಡು ಬಂದ್ಬಿಡು ಅಂತ.
ಹ್ಞೂ
ಏ ಸಾರಿ ಗುರುವೇ, ಬೇಜಾರು ಮಾಡ್ಕೋಬೇಡ, ನೀ ಬೇರೆ ಕ್ಯಾಮ್ರಾ ಇಟ್ಕೊಂಡು ಮಾಡು, ನಾನು ಈ ಥರ ಕಮಿಟ್ ಆಗ್ಬಿಟ್ಟಿದ್ದೀನಿ ಅಂತ ಒಂದು 3 ಸಿನಿಮಾ ಕಮಿಟ್ ಆಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಆದ್ರಲ್ಲೇ ಇವತ್ತಿಗೂ ಪ್ರೇಮಿಗೂ ನಮ್ಮದು ಯಾವುದೇ ಥರ ಸಂಬಂಧ ತುಂಬ ಚೆನ್ನಾಗಿದೆ.
ಸಂಬಂಧ ಚೆನ್ನಾಗಿದೆ.
ಈಗ ಮೆಸೇಜ್ ಮಾಡ್ತಾರೆ, ಇದು ಮಾಡ್ತಾರೆ, ನೋಡಬೇಕು ಅಂದರೆ ಹೋಗ್ತೀನಿ ಆಫೀಸ್ಗೆ, ಆ ಥರ ಎಲ್ಲ ಇದೆ.
ಹ್ಞೂ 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 ಒಟ್ಟು ಸಿನಿಮಾ ಮಾಡಬೇಕು ಅಂತಂದರೆ ನಿಮಗೆ ಕೆಲಸ ರೆಡಿ ಮಾಡಿ ಅಂತಾರೆ.
ಬಟ್ ನಾನೇ ಹೊರಗೆ ಬಂದಿದ್ದು. ಏ ಖಂಡಿತ ತುಂಬ ನಮಗೂ ನಿಮ್ಮ ಥರ ಸ್ನೇಹಿತರೆ ತುಂಬ ಜನ ಹೇಳ್ತಾರೆ, ಏ ಇಲ್ಲ ಪ್ರೇಮ್ ಜೊತೆ ನೀವು ಪ್ರೇಮ್ ಮಾಡಿ, ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಚೆನ್ನಾಗಿರುತ್ತೆ. ಹೌದು, ಯಾಕಂದರೆ ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟವ್ರು ನೀವು ಜೋಡಿ, ಹಾಗಾಗಿ ಅಂತ ಹೇಳಿದ್ದಷ್ಟೆ.
ಬಟ್ ಮುಂದಕ್ಕೆ ನೋಡೋಣ. ಹೌದು ಹೌದು. ಈಗ ನಾನು ಈಗ ಇನ್ನೊಂದು ಬಾಸ್, ನಾನು ಈಗ ನಮಗೂ ಪ್ರೇಮ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು, ಇಬ್ಬರು ಅಡ್ಜಸ್ಟು ಒಂದು ಇದು.
ಹೌದು.
ಇವತ್ತಿಗೂ ಪ್ರೇಮ್ ಅದೇ ಹೇಳೋದು, ಸೀನು ಅಡ್ಜಸ್ಟ್ ಆದಂಗೆ ಯಾರೂ ಅಡ್ಜಸ್ಟ್ ಆಗಿಲ್ಲ ಕ್ಯಾಮ್ರಾಮನ್ನಲ್ಲಿ.
ಹ್ಞೂ
ಇವತ್ತಿಗೂ ನೋಡಿ ಆಗಿಲ್ಲ.
ಹ್ಞೂ
ಎರಡನೇ ಸಿನಿಮಾ ಯಾರೂ ಇಲ್ಲ, ನಾನೇ 4 ಸಿನಿಮಾ ಮಾಡಿದ ಜೊತೆಯಲ್ಲಿ.
ಹ್ಞೂ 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 ಹ್ಞೂ
ಅವ್ರು ಎರಡನೇ ಸಿನಿಮಾ ಇಲ್ಲ ನೋಡಿ, ಚೇಂಜು ಒಂದೊಂದು ಸಿನಿಮಾಗೂ ಒಬ್ಬೊಬ್ರು ಕ್ಯಾಮ್ರಾಮನ್ ಚೇಂಜು ಆ ಥರ ಇದೆ.
ಹೌದು ಹೌದು, ಚೇಂಜ್ ಆಗ್ತಾ ಇರ್ತಾರೆ. ಹ್ಞೂ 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 ಹ್ಞೂ.
ನೋಡೋಣ ಮುಂದಕ್ಕೆ. ಒಂದು ಆಸೆ ಇದೆ, ಪ್ರೇಮ್ಗೂ ಇದೆ, ನನಗೂ ಇದೆ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.